ಶಿರಸಿಯಲ್ಲಿ Rotary Club, Scottways, Desai Foundation, I M A, Sahyadri Narayana ಆಸ್ಪತ್ರೆ ಸಹಯೋಗದಲ್ಲಿ ಆಯೋಜಿಸಿದ್ದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಶಾಸಕ ಭೀಮಣ್ಣ ನಾಯ್ಕ್ ಉದ್ಘಾಟಿಸಿದರು.
ಶಿಬಿರ ಉದ್ಘಾಟಿಸಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ್, ರಸ್ತೆ, ಕಟ್ಟಡ, ಸೇತುವೆ ಮತ್ತಿತರ ಸೌಲಭ್ಯ ಕೊಡಿಸಬಹುದು, ಆದರೆ ಆರೋಗ್ಯ ಸಮಸ್ಯೆ ಬಂದಾಗ ವೈದ್ಯರೇ ಬೇಕು. ಅವರ ಸೇವೆ ಅನನ್ಯ, ಅನುಪಮ. ದೇಶದಲ್ಲಿನ ಜನಸಂಖ್ಯೆಗೆ ಹೋಲಿಸಿದರೆ ಆರೋಗ್ಯ ರಕ್ಷಕರಾದ ವೈದ್ಯರ ಸಂಖ್ಯೆ ಕಡಿಮೆ ಇದೆ. ಸರ್ಕಾರ ಹಾಗೂ ಖಾಸಗಿ ವೈದ್ಯಕೀಯ ಸೇವೆಗಳು ಇದ್ದರೂ ವೈದ್ಯಕೀಯ ಸೌಲಭ್ಯ ಸಿಗದೆ ವಂಚಿತರು ಇದ್ದಾರೆ. ಇಂತಹ ಶಿಬಿರಗಳು ಹೆಚ್ಚೆಚ್ಚು ಅನುಕೂಲ ಆಗುತ್ತದೆ ಎಂದು ಹೇಳಿದರು. ಹೆಚ್ಚಿನ ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣ ಪಡೆಯಬೇಕು. ವೈದ್ಯಕೀಯ ಕಾಲೇಜುಗಳ ಆರಂಭಕ್ಕೆ ಇರುವ ತಾಂತ್ರಿಕ ಸಮಸ್ಯೆ ಇತ್ಯರ್ಥ ಆಗಬೇಕು ಎಂದು ಹೇಳಿದರು.
ಬಟ್ ವೈದ್ಯಕೀಯ ಸೇವೆ ಏನಿದೆಯೋ ಇದು ಬಹಳ ಅರ್ಥಪೂರ್ವಕ ಇರುವಂಥದ್ದು, ಬಹಳ ಮಹತ್ವ ಇರುವಂಥದ್ದು. ಒಂದು ಕಡೆ ದೇ- ದೇಶದ ನಾವು ಭದ್ರತೆಯನ್ನು, ಅಭಿವೃದ್ಧಿಯನ್ನ, ಸಮಾನತೆಯನ್ನ, ಪ್ರತಿಯೊಬ್ಬರು ಕೂಡ ಆರೋಗ್ಯವಾಗಿರಬೇಕು ಅಂತ ಅನೇಕ ಸಂದೇಶಗಳನ್ನು ನಾವು ಕೇಳಿದ್ದೇವೆ. ನಾವು ಪ್ರತಿಯೊಬ್ಬರು ಕೂಡ ಆರೋಗ್ಯವಾಗಿ ಇರಬೇಕಾದ್ರೆ, ಪ್ರತಿಯೊಬ್ಬರು ಕೂಡ ಸದೃಢವಾಗಿ ನಾವು ದೇಹವನ್ನ ಹೊಂದಿದಾಗ ನಾವು ದೇಶದ ಭದ್ರತೆಯನ್ನ, ಅಭಿವೃದ್ಧಿಯನ್ನ, ನಮ್ಮ ನಗರ ಇರ್ಬೋದು, ಗ್ರಾಮೀಣ ಭಾಗ ಇರ್ಬೋದು, ರೈತರು ಇರ್ಬೋದು, ಕೂಲಿಕಾರ ಇರ್ಬೋದು, ಸಣ್ಣ ಜ ಜನಸಾಮಾನ್ಯರು ಇರ್ಬೋದು, ಅವರು ಕಂಡಂಥ ಕನಸು, ಅವರ ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯ ಆಗಬೇಕಾದ್ರೆ ಪ್ರತಿಯೊಬ್ಬರು ಕೂಡ ನಾವು ಆರೋಗ್ಯವಾಗಿ ಇದ್ದಾಗ ಮಾತ್ರ ಅದನ್ನ ಸಾಧಿಸಲಿಕ್ಕೆ ಸಾಧ್ಯತೆ ಸಾಧ್ಯತೆ ಆಗತ್ತೆ. ಒಂದ್ ಕಡೆ ಭಗವಂತನ ಇಚ್ಛೆ, ಅನೇಕ ಮಕ್ಕಳನ್ನ ನಾನು.
ಇದೇ ವೇಳೆ ಸ್ತ್ರೀರೋಗ, ಸಾಮಾನ್ಯ ವೈದ್ಯಕೀಯ, ನೇತ್ರ, ನರರೋಗ, ಹೃದಯ ರೋಗ ತಪಾಸಣೆ, ಚರ್ಮ ರೋಗ, ಉದರ ರೋಗ, ಕ್ಯಾನ್ಸರ್ ರೋಗ, ಮೂತ್ರರೋಗ, ಮಧುಮೇಹ, ರಕ್ತದೊತ್ತಡ, ಮನೋರೋಗ, ಮಕ್ಕಳ ತಪಾಸಣೆ ನಡೆದವು. ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ರೋಟರಿ ಅಧ್ಯಕ್ಷೆ ಡಾಕ್ಟರ್ ಸುಮನ್ ಹೆಗಡೆ, ಐಎಂಎ ಅಧ್ಯಕ್ಷ ಡಾಕ್ಟರ್ ಮಧುಕೇಶ್ವರ ಜಿವಿ, ಸ್ಕಾಡ್ವೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಕಾರ್ಯದರ್ಶಿ Saraswati N Ravi, Canara bank Murari Mohan, Shridhara Hegde, K N Hosmani, P U Kari ಇತರರು ಇದ್ದರು. ಶಿರಸಿ ಐಎಂಎ ವೈದ್ಯರು, ಶಿವಮೊಗ್ಗದ ವೈದ್ಯರು ಭಾಗವಹಿಸಿದರು. ಶಿರಸಿ, siddapura, yellapur, ಸಾಗರ, ಹಾವೇರಿ, ಸೊರಬ ಭಾಗದ ರೋಗಿಗಳು ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡರು. Nudisiri news desk, Sirsi.